ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪಾಕ್ಗೆ ಜಲಕಂಟಕ, ಭಾರತ ಬೃಹತ್ ಯೋಜನೆ, ರಾಜಸ್ಥಾನ ಸೇರಿ ಮೂರು ರಾಜ್ಯಕ್ಕೆ ಜೀವಜಲ, ಸಿಂಧೂ ನದಿ ಹೆಚ್ಚುವರಿ ನೀರು ತಿರುಗಿಸಲು ನೂರ ಹದಿಮೂರು ಕಿಲೋಮೀಟರ್ ಕಾಲುವೆ. ಮಹಾಮಳೆ, ನಾಲ್ಕು ಸೇತುವೆ ಜಲಾವೃತ, ಕರ್ನಾಟಕ ಮಹಾರಾಷ್ಟ್ರ ನಡುವೆ ವಾಹನಗಳ ಸಂಚಾರ ಬಹುತೇಕ ಸ್ಥಗಿತ. ಯೋಗ ದಿನ, ಐದು ಲಕ್ಷ ಮಂದಿ ಯೋಗಾಭ್ಯಾಸ, ಆಯುಷ್ ಇಲಾಖೆಯಿಂದ ವಿವಿಧ ಕಾರ್ಯಕ್ರಮ ಆಯೋಜನೆ, ಸಚಿವ. ತಾರಕಕ್ಕೇರಿದ ಯುದ್ಧ, ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷದಲ್ಲಿ ಅಮೆರಿಕ ಮಧ್ಯಪ್ರವೇಶ, ಇರಾನ್ ಹೊಸ ಸೇನಾ ಮುಖಂಡನ ಹತ್ಯೆ, ಇಸ್ರೇಲ್ ಬೆಂಬಲಕ್ಕೆ ನಿಂತ ಜಿ ಏಳು. ಎಫ್ಐಎಚ್ ಪ್ರೊ ಲೀಗ್, ಅರ್ಜೆಂಟೀನಾಕ್ಕೆ ಮಣಿದ ಭಾರತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸ್ಮಾರ್ಟ್ ಮೀಟರ್ ನೋಟಿಸ್ ಅಳವಡಿಕೆ ಕಡ್ಡಾಯ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿ ಹೈಕೋರ್ಟ್ನಲ್ಲಿ ವಿಚಾರಣೆ. ಭಾರೀ ಮಳೆ, ಡ್ಯಾಂಗಳಿಗೆ ಭರ್ಜರಿ ನೀರು, ಲಿಂಗನಮಕ್ಕಿಗೆ ಒಂದೇ ದಿನ ಮೂರುವರೆ ಅಡಿ ನೀರು, ಕೆಆರ್ಎಸ್ ಮಟ್ಟ ನೂರ ಹನ್ನೊಂದು ಅಡಿಗೆ ಏರಿಕೆ. ಎರಡು ಸಾವಿರ ಚಾಲಕ ಕಂ ನಿರ್ವಾಹಕರ ನೇಮಕ, ಎಂಟು ವರ್ಷದ ನಂತರ ನೇಮಕಾತಿ ಪ್ರಕ್ರಿಯೆ, ಆದೇಶ ಪ್ರತಿ ವಿತರಿಸಿದ ಸಾರಿಗೆ ಸಚಿವ. ಏರ್ ಇಂಡಿಯಾ ಸಂಸ್ಥೆಯ ಎಂಟು ಅಂತಾರಾಷ್ಟ್ರೀಯ ವಿಮಾನ ರದ್ದು, ತಾಂತ್ರಿಕ ಕಾರಣದಿಂದ ಸಂಸ್ಥೆಯ ಬಹುತೇಕ ವಿಮಾನಗಳ ಸೇವೆ ಸ್ಥಗಿತ. ಮಂಗಳೂರು ಬೆಂಗಳೂರು ವಿಮಾನ ರದ್ದು, ಇಂಡಿಗೋ ತುರ್ತು ಭೂಸ್ಪರ್ಶ. ಸ್ಮೃತಿ ಮಂಧಾನ ನಂಬರ್ ಒನ್, ಆರು ವರ್ಷದ ಬಳಿಕ ಏಕದಿನ ಬ್ಯಾಟಿಂಗ್ ಶ್ರೇಯಾಂಕದಲ್ಲಿ ಮೊದಲ ಸ್ಥಾನ.